ಕೆರೂರ್ ಪಟ್ಟಣದಲ್ಲಿ ನಡೆಸಿದ ರಸ್ತೆ ತೆರವು ಕಾರ್ಯಾಚರಣೆ ಸಂಪೂರ್ಣ ಯಶಸ್ವಿ. ಕೆರೂರ ಪಟ್ಟಣ ಪಂಚಾಯತ ಮುಖ್ಯಾಧಿಕಾರಿ ರಮೇಶ ಮಾಡಬಾಳ ಶನಿವಾರ ಸುಮಾರು 100 ಜನ ಪೊಲೀಸರ ಸರ್ಪಗಾವಲಿನಲ್ಲಿ 3 ಜೆಸಿಬಿ ಬಳಸಿ ಇಲ್ಲಿನ ಹೊಸಪೇಟೆ ಬಣಗಾರ ಅಗಸಿ ಬಳಿ ಕಾಂಪೌಂಡ್ ಮತ್ತು ಹಳಪೇಟೆಯಲ್ಲಿ ಬಸ್ ನಿಲ್ದಾಣದ ಬಳಿಯ ಹೆದ್ದಾರಿಯಿಂದ ರಾಚೋಟೇಶ್ವರ್ ದೇವಸ್ಥಾನದ ರಸ್ತೆ ಒತ್ತುವರಿ ಕಟ್ಟಡಗಳು ಮತ್ತು ಡಬ್ಬ ಅಂಗಡಿಗಳ ತೆರವು ಕಾರ್ಯಾಚರಣೆ ಸಂಪೂರ್ಣ ಯಶಸ್ವಿಯಾಗಿದೆ. ಕಾರ್ಯಾಚರಣೆ ವೇಳೆ ಮುಖ್ಯಾಧಿಕಾರಿ ರಮೇಶ್ ಮಾಡಬಾಳ ಅವರಿಗೆ ಸ್ಥಳೀಯರು ನೋಟಿಸ್ ನೀಡದೆ ತೆರವು ಮಾಡುತ್ತಿದ್ದೀರಿ ಎಂದು ಆಕ್ರೋಶ ವಿರೋಧ ವಾಗ್ವಾದ ನಡೆದರೂ ಅದಕ್ಕೆ ತಲೆ ಕೊಡದೆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಪಿಎಸ್ಐ ಭೀಮಪ್ಪ ರಬಕವಿ ಅವರ ನೇತೃತ್ವದ ಪೊಲೀಸರ ಭದ್ರತೆಯಲ್ಲಿ ತೆರವು ಕಾರ್ಯಾಚರಣೆ ಸಂಪೂರ್ಣ ಯಶಸ್ವಿಗೊಳಿಸಿದ್ದಾರೆ. ಇನ್ನು ಪಟ್ಟಣ ಪಂಚಾಯತಿ ಅಧಿಕಾರಿಗಳ ತೆರವು ಕಾರ್ಯಾಚರಣೆಗೆ ನಾಗರಿಕರು ಮೆಚ್ಚುಗೆ ವ್ಯಕ್ತಪಡಿಸಿ ಕೆರೂರ ಪಟ್ಟಣ ಎಲ್ಲ ಕಡೆಗಳಲ್ಲಿ ತೆರವು ಕಾರ್ಯಾಚರಣೆ ನಡೆಸುವಂತೆ ಅಧಿಕಾರಿಗಳಿಗೆ ಕೋರಿದ್ದಾರೆ. ರಸ್ತೆಯ ಎರಡು ಬದಿ ಚರಂಡಿ, ರಸ್ತೆ ನಿರ್ಮಾಣ ಟೆಂಡರ್ ಕರೆಯಲಾಗಿದ್ದು ಶೀಘ್ರ ಕಾಮಗಾರಿ ಆರಂಭವಾಗಲಿದೆ. ಆದಕಾರಣ ರಸ್ತೆ ಒತ್ತುವರಿ ಕಾಂಪೌಂಡ್, ಕಟ್ಟಡ, ಡಬ್ಬ ಅಂಗಡಿಗಳ ತೆರವು ಕಾರ್ಯಾಚರಣೆ ಕೈಗೊಳ್ಳಲಾಗಿದೆ. ಕೆರೂರ ನಾಗರಿಕರು ಕೆರೂರ ಪಟ್ಟಣದ ಅಭಿವೃದ್ಧಿಗೆ ಸಹಕಾರ ನೀಡಬೇಕು ಎಂದು ಮುಖ್ಯಾಧಿಕಾರಿ ರಮೇಶ್ ಮಾಡಬಾಳ ಹೇಳಿದ್ದಾರೆ. ಅಭಿಯಂತರ ಎಂಐ ಹೊಸಮನಿ, ಕಂದಾಯ ನಿರೀಕ್ಷಕ ಮಾಂತೇಶ ಅನ್ನೆನವರ, ಸಂಗಮೇಶ್ ಮಾದರ್, ಪೌರಕಾರ್ಮಿಕರು ಪಿಎಸ್ಐ ಭೀಮಪ್ಪ ರಬಕವಿ, 46 ಜನವರಿ ಕೆಎಸ್ಆರ್ಪಿ ಸಿಬ್ಬಂದಿಗಳು, ಎಎಸ್ಐ, 40 ಜನವರಿ ಗೃಹ ರಕ್ಷಕ ದಳ ಸಿಬ್ಬಂದಿಗಳು ತೆರವು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದರು.
ಎಲ್ಲ ರೋಡ್ ಹಿಡಿದು ರೈತ ಎಲ್ಲಿ ಹೋಗ್ಬೇಕ್ರಿ ಸರ್?
ಎಲ್ಲ ಮತ್ತೆ ರೈತ ಎಲ್ಲಿ ಹೋಗುನು? ರೈತರ ಜಾಗನೇ ಇಲ್ಲ, ಜಾಗನೇ ಇಲ್ಲ, ಎಲ್ಲಿ ಹಾಕೊಂಡ್ರಿ ನಾವು?
ಮಂದಿ ಹೊಲ ಮಾಡೋ ಜೀವನ ಮಾಡುವಾರ್ರಿ.
ನೀವೆಲ್ಲ ರೈತರು ಯಾರು ರೋಡ್ ಹಾಕ್ತಾರೆ ತಿಪ್ಪಿ.
ಈಗ ಇಲ್ಲಿ ಊರಾಗೆಲ್ಲ ಪೂರ ಅಲ್ಲಿ ಮಟ್ಟ.
ತಪ್ಪು ಕಲ್ಪನೆ ಯಾರು ಹೇಳಿಲ್ಲ ನಿಮ್ಗೆ. ರೋಡ್ ಮೇಲೆ ಯಾರು ಹಾಕೊಳ್ಳಂಗಿಲ್ಲ.
ತೆಗೆದ್ರೆ ಎಲ್ಲಾರು ತೆಗಿತೇವಲ್ರಿ.
ಈಗ ತೆಗಿದ್ರೆ ನಾವು ತೆಗಿವಿ.
ಮತ್ತೆ ಈಗ ಎಲ್ಲಿ ಹಾಕೊಂತಾರೆ?
ಎಲ್ಲಾರು ಹಾಕೋರು ನೀವು. ನಮ್ ಗಾಡಿ ಬರುತ್ತೆ, ಹೇರ್ಸ್ತೀವಿ ನಾವು.
ನಾಳೆ ಏರಿಸ್ತೀವಿ ನಾವು ಇವತ್ತು ಗಾಡಿ.
ಇಲ್ಲ ಬಾ ಮಾರಾಯ, ನಾಳೆ ನಾಳೆ ಊರಾಗ.
ಹಂಗಲ್ರಿ.
ಇಲ್ರಿ, ಯಾರು ಇಲ್ಲ ಸರ್. ರೈತರು ನಮ್ ಗಾಡಿ.
ಆಯ್ತು, ನಮ್ ಗಾಡಿ ಬರುತ್ತೆ, ಎಲ್ಲಿ ಹಾಕ್ಬೇಕು ಹಾಕಿಸ್ತೀವಿ ನಾವು.
ಹೊಲಕ್ಕೆ ಹಾಕ್ಬೇಕು.
ಹಾಕೊಂಡು, ಹಾ ಆಯ್ತು.
ಹಾಕ್ತಾರೆ ಹೇಳ್ರಿ.
ಒಂದ್ ನಿಮಿಷ ರೀ. ಈಗ ಇಲ್ಲಿ ಈ ಗಾಡಿಲಿಂದ ಹಿಡಿದು 35 ಇಲ್ಲಿ ತಗೊಂಡ್ರಿ. 35 ಎಲ್ಲರಿಗೂ ಅಂದ್ರೆ ಸೇಮ್ ನಮ್ಗೆ ಅಷ್ಟೇ ರೀ 35.
ಎಲ್ಲರೂ ಬರುತ್ತೆ.
ಮತ್ತೆ ನಮಗ 35 ಇಲ್ಲಿಗೆ ಬಂದೈತ್ರಿ ಆ ಗಾಡಿಗೆ. ಅವ್ರದ್ದು 34 ಅಲ್ಲಿ ಹೊರಗೆ ಹಾಕ್ಯಾರ್ರಿ. ನಾವು ನಿನ್ನೆ ಅಳತಿ ಮಾಡೇವ್ರಿ ರಾತ್ರಿ.
ಈಗ ಹೆಚ್ಚು ಕಡೆ ಬರ್ತಾ ಅಲ್ಲಿಗೆ ಕರೆಕ್ಟ್ ಇರಂಗಿಲ್ಲ ಅದು.
ಇಲ್ಲಿ ನೀವು ಅಳತಿ ಮಾಡ್ರಿ ಸರ್, ನಾವು ನೋಡೇವ್ರಿ.
ಮೇಡಮ್, ಕೆಲಸ ಮಾಡೋ ಮುಂದೆ ಹಿಂದೆ
ನಾವು ನಿನ್ನೆ ಅಳತಿ ನ್ಯಾಯ ಎಲ್ಲರಿಗೂ ಒಂದ ಇರ್ಬೇಕ್ರಿ ಸರ್. 35 ತಗೊಂಡ್ರೆ ಎಲ್ಲರಿಗೂ 35 ತಗೋಬೇಕು.
35 ಯಾಕೆ, 40 ಹೋಗುತ್ತೆ ಅದು.
ಆ ಕಂಪೌಂಡ್ಲಿಂದ ರೀ. ಅಲ್ರಿ, ತಗೋರಿ, 40 ತಗೋರಿ, ಹೋದ್ರೆ ಎಲ್ಲರಿಗೂ ಹೋಗುತ್ತೆ, ನಮ್ದು ಅಷ್ಟೇ ಅಲ್ಲ.
ಹೋಗುತ್ತಮ್ಮ, ಹೋಗುತ್ತೆ.
ಹೋಗ್ಲಾಡ್ರಿ, ಬಂದ್ ಮುನ್ಸಿಪಟ ಮನಿ ಹಾಕೊಂಡಿರ್ತೇವಿ, ಯಾಕೆ ತಲೆ ಕೆಡಿಸ್ಕೊಳ್ರಿ? ಹೌದ್ರಿ, ಮತ್ತೆ ಎಲ್ಲಾರು ಹೋಗೋ ಮಟ್ಟ ಮತ್ತೆ ಮುನ್ಸಿಪಟ ಬಂದಿರ್ತೇವಿ.
ಬೆಸ್ಟ್ ಕೆಲಸ.
ಹ್ಞೂ, ಮತ್ತೆ ಏನು ಒಂದು ನೋಟಿಸ್ ಇಲ್ಲ, ಒಂದು ಏನು ಇಲ್ಲ, ಹಂಗ ಡೈರೆಕ್ಟ್ ಕಿತ್ತಿಸ್ಬಿಟ್ರೆ ಹಂಗ್ರಿ?
ಎದಕ್ ನೋಟಿಸ್ ರೀ?
ನೋಟಿಸ್, ನೀವು ಮನೆಯವರು ಇವೆಲ್ಲ ತಪ್ಪರಿ ಮಾಡ್ರಿ ಅಂತ ಏನು ಏನು ಹೇಳೋಂಗಿಲ್ಲೇನ್ರಿ ಸರ್?
ಯಾಕೆ ಬಂದ್ ಹೇಳಿವಲ್ಲ ನಾವು ಅಡ್ವಾನ್ಸ್.
ನೀನ್ ಮತ್ತೆ ತಕೊಂಡ್ಬಿಡ್ರಿ ನಿನ್ನೆ ಅಂತ ಹೇಳಿ.
ಒಂದೇ ದಿನ
ಸೋಮವಾರ ಬಂದ ನಾವು ಮಾರ್ಕಿಂಗ್ ಮಾಡೀವಿ.
ಅದೇ ಮಾರ್ಕಿಂಗ್ ನ್ಯಾಯ ಎಲ್ಲರಿಗೂ ಸೇಮ್ ಇರ್ಬೇಕ್ರಿ ಸರ್.
ನೀ ಮನಿ ಕಟ್ಟಿನ ಇಲ್ಲ ಸರ್ಕಾರಿ ಜಾಗದ ಮನಿ ಕಟ್ಕೊಂಡು ಕೆಲಸ.
ಮತ್ತೆ ಎಲ್ಲಿ ಹೋಗುಣ?
ಭೂಬಾಡಿಗೆ ಪರ್ಮನೆಂಟ್ ಅಲ್ಲ ಅದು.
ಹಂಗೆ ಪರ್ಮಿಟ್
ಪ್ರೊಸೀಡಿಂಗ್ ಮಾಡಿ ನಮ್ಗೆ ಅಲ್ಲಿ ಜಾಗ ಕೊಟ್ಟಾರಿ, ಹಂಗ ಕೊಟ್ಟಿಲ್ರಿ.
ಮುನ್ಸಿಪಾಲ್ಟಿ ಕೊಟ್ರೆ ಅವ್ರು ಕಟ್ಕೋದ್ರೆ ಕಟ್ಕೊಂಡ್ ನಾವು.
ನಮ್ಗೆ ಜಾಗ ಕೊಟ್ಟಾರಿ.
ಬರಂಗಿಲ್ಲ, ಬರಂಗಿಲ್ಲ.
ಹಂಗ ಕೊಟ್ಟಿಲ್ರಿ.
ಅಂತಂದ ನಮ್ಗೆ ಎಷ್ಟೈತೆ ಅದಕ್ಕೆ ನಾಟ ತೆಗಿತಾವ. ನಿಮ್ ಜಾಗ ಬಿಲ್ಡಿಂಗ್ ನಾವು ತೆಗಿಯಂಗಿಲ್ಲ. ನಿಮ್ಮ ಜಾಗ ಬಿಲ್ಡಿಂಗ್
ಅಬ್ಜೆಕ್ಷನ್ ಇಲ್ಲ ಸರ್.
ಹಾ.
ನಾವು ಬ್ಯಾಡ ಅನ್ನಕ್ ಅಬ್ಜೆಕ್ಷನ್ ಇಲ್ಲ. ಅಲ್ಲಿ ಕಂಟಿನ್ಯೂ ಆಗ್ಬೇಕ್ರಿ.
ತಕೋರಿ, ತಕೋರಿ, ತಕೋರಿ.
ಅಲ್ಲಲ್ಲ, ಪ್ರೋಗ್ರೆಸ್ ಕಂಟಿನ್ಯೂ ಆಗ್ಬೇಕು.
ಕಂಟಿನ್ಯೂ ಆಯ್ತು ತಕೋರಿ, ಕಂಟಿನ್ಯೂ ಆಗತ್ತೆ ತಕೋರಿ. ಇದು ಇಲ್ಲೇ ಕೂತ್ಕೊಂಡು ಕತಿ ಆಯ್ತಲ್ಲ, ಬರೇ ನಿಮ್ಮ ಕೆಲಸ ಮಾಡ್ತೇವೆ ನಾವು.
ಕತಿ ಹೇಳಲ್ಲ ಸರ್, ಅಲ್ಲಿ ಸ್ಟಾಪ್ ಆತಂದ್ರ ಅವಾಗ ಹೇಳ್ತೀನಿ.
ಹಾ, ಮಾತಾಡಕತ್ತ ಮಾತಾಡಕತ್ತಿ ಮಾತಾಡಕತ್ತಿ.
ಕತಿ ಹೇಳ್ತೇವೆ ಅನ್ನೋದು ಅವಾಗ ಹೇಳ್ತೀವಿ.
ಹಾ, ನಿಂತಾಗ ಮಾತಾಡಕತ್ತಿ.
ತಗೋರಿ, ರೆಕಾರ್ಡಿಂಗ್ ಮಾಡಿ.